ನಾನು ಒಬ್ಬ ಕಟ್ಟಡ ಕಾರ್ಮಿಕನಾಗಿದ್ದು, ಎರಡು ಸಾವಿರದ ಏಳರಲ್ಲಿ ಕಟ್ಟಡ ಕಾರ್ಮಿಕರನ್ನು ನೋಂದಣಿ ಮಾಡಿ ಮಾಡ್ಕೊಂಡಿರ್ತೀನಿ. ಇದುವರೆಗೂ ರಿನ್ಯೂವಲ್ ಮಾಡ್ಕೊ ಬಂದಿರ್ತೇನೆ. ನಾನು ಕರ್ನಾಟಕದ ಮೂಲ ನಿವಾಸಿಯಾಗಿ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಕ್ಕವಳ್ಳಿ ಹೋಬಳಿ ಹುಣಸನಹಳ್ಳಿ ಗ್ರಾಮದ ಆ, ಕಾರ್ಮಿಕನಾಗಿರುತ್ತೇನೆ. ಕಾರ್ಮಿಕ ಇಲಾಖೆಯಿಂದ ಸಿಗ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ನಾನು ಪಡ್ಕೊಂಡಿರ್ತೀನಿ. ಸಕಾಲದ ಅಡಿ ಏನು ಬರ್ತಾ ಇದೆ, ಆ ಎಲ್ಲ ಸವಲತ್ತುಗಳನ್ನು ಇದುವರೆಗೂ ಪಡ್ಕೊಂಡಿದ್ದೀನಿ. ಆ, ಮಕ್ಕಳ ಮದುವೆ ಸಹಾಯಧನವನ್ನು ಪಡೆದಿರ್ತೇನೆ. ಡೆಲಿವರಿ, ನನ್ನ ಮಗಳ ಡೆಲಿವರಿ ಸಹಾಯಧನವನ್ನು ಮ- ಪಡೆದಿರ್ತೇನೆ ಹಾಗೂ ನನ್ನ ಮಗನ ಶೈಕ್ಷಣಿಕ ಧನ ಸಹಾಯವನ್ನು ಪಡೆದಿರ್ತೇನೆ. ಎಲ್ಲ ಸೌಲಭ್ಯವನ್ನು ಈ ನಮ್ಮ ಕಾರ್ಮಿಕ ಇಲಾಖೆಯನ್ನು ಕಾರ್ಮಿಕರಿಗೋಸ್ಕರ ಏನು ಬರ್ಸ್ತಾ ಇದೆ, ಅದು ಸಕಾಲದ ಅಡಿಯಲ್ಲಿ ವ್ಯವಸ್ಥಿತವಾಗಿ ಬರಿಸ್ತಾ ಇದೆ, ಅಚ್ಚುಕಟ್ಟಾಗಿ ಬರಿಸ್ತಾ ಇದೆ. ಈಗ ಸಕಾಲದಲ್ಲಿ ಅರ್ಜಿಗಳನ್ನು ಹಾಕಿದ್ರೆ ತ್ವರಿತಗತಿಯಲ್ಲಿ ಅರ್ಜಿಗಳು ವಿಲೇವಾರಿ ಆಗ್ತಾ ಇದ್ದಾವೆ. ಸಕಾಲದಲ್ಲಿ ಏನು ರಿನ್ಯೂವಲ್ ಆಗಿರ್ಬೋದು, ಹೊಸ ನೋಂದಣಿ ಆಗಿರ್ಬೋದು, ಎಲ್ಲವೂ ಸಕಾಲದಲ್ಲಿ <clears throat> ದೊರೀತಾ ಇದೆ.